ಆತ್ಮೀಯ ಕೇಳುಗರಿಗೆ ನಿಮ್ಮ ರಮಾಶ್ರೀ ನಡಿಗೇರ್ ಮಾಡುವ ನಮಸ್ಕಾರಗಳು. ರಮ್ಯ ಕಥಾಲೋಕಕ್ಕೆ ನಿಮಗೆಲ್ಲ ಮತ್ತೊಮ್ಮೆ ಸ್ವಾಗತ. ನೀವೀಗ ಮಾಂಗಲ್ಯ ಬಂಧನ ಧಾರಾವಾಹಿಯ 45ನೇ ಅಧ್ಯಾಯವನ್ನು ಕೇಳ್ತಾ ಇದ್ದೀರಾ. ಮಮ್ಮ! ಗಾಜಿನ ಬಾಗಿಲ ಹಿಂದೆ ಅದೆಷ್ಟೋ ವೈರ್ಗಳಿಂದ ಯಂತ್ರಗಳಿಂದ ಸುತ್ತುವರೆದು ಇಹದ ಪರಿವಿಲ್ಲದೆ ಮಲಗಿದ್ದ ಮುಕ್ತಾಳನ್ನು ಕಂಡು ಅಂಜಲಿಯ ಒಡಲಿನಿಂದ ಕರೆಹೊರೆ ಬಂದಿತ್ತು. ಏನೇ ಸುಳ್ಳು ಹೇಳಿದ್ದರೂ, ಎಷ್ಟೇ ಅನ್ಯಾಯ ಮಾಡಿದ್ದರೂ ತನ್ನ ಹೆತ್ತ ತಾಯಿಯನ್ನು ಆ ಸ್ಥಿತಿಯಲ್ಲಿ ನೋಡಲು ಆಗುತ್ತಿಲ್ಲ ಅಜಯನಿಗೆ. ಅವನ ಮನವೂ ಕೂಡ ತಾಯಿಗಾಗಿ ಬಿಕ್ಕಿ ಬಿಕ್ಕಿ ಅಳುತ್ತಿತ್ತು. ಸಾವು ಬದುಕಿನ ಮಧ್ಯೆ ತೊಳಲಾಡುತ್ತಾ ಇರುವ ಮುಕ್ತಾಳ ಸ್ಥಿತಿ ಎಲ್ಲರಲ್ಲೂ ಮರುಕ ಹುಟ್ಟಿಸುವಂತಿತ್ತು. ಇವರ ಯಾರ ಕರೆಗೂ ಸ್ಪಂದಿಸದೆ ಕೊರಡಿನಂತೆ ಮಲಗಿದ್ದಳು ಮುಕ್ತ. ಗಾಜಿನ ಬಾಗಿಲು ಅಡ್ಡ ಇದ್ದಿದ್ದರಿಂದ ಹತ್ತಿರದಿಂದ ಕಾಣಲು ಆಗದೇ ಹೋದರೂ ಮುಕ್ತಾಳ ಬಣ್ಣ ಚೆಲುವು ನಶಿಸಿರುವುದು ಸ್ವಲ್ಪ ಸ್ವಲ್ಪವಾಗಿ ಅಂಜುವಿಗೆ ಕಾಣಿಸುತ್ತಿತ್ತು. ತಾನು ಮೊದಲಿನಿಂದ ಕಂಡ ಅಮ್ಮನಿಗೂ ಈಗ ವಿಕಾರ ರೂಪ ಹೊಂದಿ ಹಾಸಿಗೆ ಹಿಡಿದಿರುವ ಮಲಗಿರುವ ಹೆಂಗಸರಿಗೂ ಹೋಲಿಕೆ ಮಾಡಲು ಕೂಡ ಆಗದೆ ಅಜಯ್ನನ್ನು ಅಪ್ಪಿ ಹಿಡಿದಳು ಅಂಜಲಿ. ಅಣ್ಣ, ಅಣ್ಣ, ಮಮ್ಮನ ಮುಖಕ್ಕೆ ಏನಾಗಿದೆ? ಯಾಕೆ ಹೀಗೆ ಸುಟ್ಟೋದಾಗಿದೆ? ಇದು ನಿಜವಾಗ್ಲೂ ನನ್ನ ಮಮ್ಮನೇ ತಾನೇ? ನಾನು ಮಮ್ಮನ ನೋಡೋದಕ್ಕೆ ಹಠ ಮಾಡಿದೆ ಅಂತ ಯಾವುದೋ ವಯಸ್ಸಾದ ಹೆಂಗಸನ್ನು ತೋರಿಸಿ ಮಮ್ಮ ಅಂತ ಹೇಳ್ತಿಲ್ಲ ತಾನೇ? ಈಗಲೂ ಅಜಯ್ ಮೇಲೆ ಸಂಪೂರ್ಣ ನಂಬಿಕೆ ಇಲ್ಲ ಅವಳಿಗೆ. ಪ್ರಿನ್ಸ್ ಹೇಳಿದ ಮಾತುಗಳು ಅವಳ ತಲೆಯಲ್ಲಿ ಆಳವಾಗಿ ಬೇರು ಬಿಟ್ಟಿದೆ. ಅಂಜು, ಇನ್ನೂ ನನ್ನ ಮೇಲೆ ಡೌಟಾ? ಮಮ್ಮ ಹೀಗಾಗಿರೋದನ್ನು ನಿನ್ನ ಕೈಲಿ ತಡ್ಕೊಳ್ಳೋದಕ್ಕಾಗೋದಿಲ್ಲ ಅಂತಾನೆ ನಾನು ನಿನ್ನನ್ನು ಇಲ್ಲಿ ಕರ್ಕೊಂಡು ಬಂದಿರಲಿಲ್ಲ. ನನಗೆ ಮಮ್ಮನ ಮೇಲೆ ಸಿಟ್ಟಿದೆ, ಅಸಹ್ಯ ಕೂಡ ಇದೆ. ಆದರೆ ಎಂದವನು ಮುಂದೆ ಮಾತನಾಡಲು ಆಗದೆ ಕಣ್ಣೀರು ಸುರಿಸಿದನು. ಆದರೆ ಅಂಜುವಿನ ಈ ಆರೋಪ ಕೇಳಿ ಚಾರುವಿಗೆ ಸಹಿಸಲಾರದಷ್ಟು ಬೇಸರ, ಕೋಪ ಎರಡೂ ಆಗಿತ್ತು. ಅಜಯ್, ಪ್ಲೀಸ್ ನೀವು ನಿಂತ್ಕೊಳ್ಬೇಡಿ. ನೀವೇನು ಅಂತ ನನಗೆ ಗೊತ್ತಿದೆ, ಅಷ್ಟು ಸಾಕು. ನಿಮ್ಮನ್ನು ನಂಬದೇ ಇರೋರ್ಗಾಗಿ ನೀವು ಕಣ್ಣೀರು ಹಾಕೋದನ್ನು ನೋಡಿದ್ರೆ ನಂಗೆ ಸಂಕಟ ಆಗುತ್ತೆ ಎನ್ನುತ್ತಾ ಅಜಯ್ನನ್ನು ಹಗುರಾಗಿ ಬೆಳೆಸಿದಳು. ಹಾಗಲ್ಲ ಚಾರು ಎಂದು ಏನೋ ಹೇಳಲು ಬಂದ ಅಂಜುವಿಗೆ ತನ್ನ ಹಸ್ತವನ್ನು ಅಡ್ಡವಾಗಿರಿಸಿ ಸುಮ್ಮನಿರುವಂತೆ ಹೇಳಿದಳು. ಚಾರುವಿನ ಮುಖದಲ್ಲಿದ್ದ ಬೇಸರ, ಕಣ್ಣಲ್ಲಿ ಕಂಡ ಕೋಪದ ಜೊತೆಗಿನ ಅಸಡ್ಡೆಯ ಭಾವ ಅಂಜುವಿನ ಮನಸ್ಸಿಗೂ ಬೇಸರ ತಂದಿತು. ತಾನು ಅಣ್ಣನ ಬಗ್ಗೆ ಹಾಗೆ ಮಾತನಾಡಿದ್ದು ತಪ್ಪು ಎನಿಸಿತು. ನಡಿ ಅಂಜು, ಮಮ್ಮನ ಟ್ರೀಟ್ ಮಾಡ್ತಾ ಇರೋ ಡಾಕ್ಟರ್ ಹತ್ರ ಹೋಗೋಣ. ಅವರಿಗೇನಾಗಿದೆ, ಇದಕ್ಕೆ ಕಾರಣ ಏನು ಅನ್ನೋದನ್ನು ಅವ್ರ ಬಾಯಿಂದಾನೇ ಕೇಳಿದ್ರೆ ನಿಮಗೆ ನಂಬಿಕೆ ಬರ್ಬೋದು ಎಂದ ಅಜಯ್ ಡಾಕ್ಟರ್ ಕ್ಯಾಬಿನ್ ಬಳಿ ನಡೆದ. ಅವನ ಹಿಂದೆಯೇ ಹೆಜ್ಜೆ ಹಾಕುತ್ತಿದ್ದ ಚಾರುವಿನ ಕೈ ಹಿಡಿದು ನಿಲ್ಲಿಸಿದ ಅಂಜು, ಸಾರಿ ಅತ್ಗೆ ಎಂದಳು. ಚಾರು ಏನೂ ಬದಲು ಹೇಳದೆ ಅಂಜಲಿಯ ಕೈ ಹಿಡಿದೇ ಅಜಯನ ಹಿಂದೆ ಹೆಜ್ಜೆ ಹಾಕಿದಳು.
ಅಭಿ, ನನ್ನ ಜೀವನ ಪೂರ್ತಿ ಬರಡಾಗಿ ಹೋಯಿತು ಅಂದಾಗಲೇ ನಾನು ಅದಕ್ಕೊಂದು ಕೊನೆ ಕಾಣಿಸ್ಲಿಲ್ಲ. ನನ್ನ ಯೋಚನೆಯಿಂದ ನನ್ನ ತಾಯಿ ಹೋದಾಗಲಾಗಲಿ ಅಥವಾ ನನ್ನದೇ ಕಾರಣದಿಂದ ಈ ಮನೆಗೆ ಆಸರೆಯಾಗಿದ್ದ ಭಾರ್ಗವರಾಮ ಮನೆ ಬಿಟ್ಟು ಹೋದಾಗಲಾಗಲಿ ಆತ್ಮಹತ್ಯೆ ಯೋಚನೆ ಮಾಡದೇ ಇದ್ದೋಳು ಇನ್ನು ಈ ಮನೆಗೊಬ್ಬ ವಾರಸ್ದಾರ ಬಂದಿದ್ದಾನೆ ಅಂತಾದಾಗ ಸಾಯೋ ಯೋಚನೆ ಮಾಡ್ತೀನಾ? ದೇವ್ರು ಕೊಟ್ಟಿರೋ ಈ ಉಸಿರನ್ನ ನಾನಾಗಿ ನಿಲ್ಲಿಸೋ ಕೆಟ್ಟ ಯೋಚನೆ ನಾನು ಯಾವತ್ತೂ ಮಾಡೋದಿಲ್ಲ. ಆ ವಿಷಯದಲ್ಲಿ ನೀನು ಧೈರ್ಯವಾಗಿರ್ಬೋದು. ನಾನು ಜೀವನಕ್ಕೆ ಬೆನ್ನು ತೋರಿಸು ಓಡಿ ಹೋಗೋ ಹೇಡಿಯಲ್ಲ. ಮತ್ತು ನನಗೆ ಆ ರೀತಿ ಯೋಚನೆ ಮಾಡೋನ್ ಕಂಡ್ರೆ ಕೂಡ ಅಸಹ್ಯ ಎಂದರು ಜಾನಕಿ. ಅತ್ತೆ ಮಾತಿನಂತೆ ಸೀರೆ ಬದಲಾಯಿಸಿ ಒದ್ದೆಯಾಗಿದ್ದ ಕೂದಲನ್ನು ಬೆನ್ನ ತುಂಬ ಹರವಿ ನಿಂತಿದ್ದ ಜಾನಮ್ಮನನ್ನು ಕಂಡು ಅವರ ಬಗ್ಗೆ ಸಲ್ಲದ ಯೋಚನೆ ಮಾಡಿದ್ದನ್ನು ನೆನೆದು ಅಭಿಗೆ ನಾಚಿಕೆ ಎನಿಸಿತು. ತಪ್ಪಾಯಿತು ಜಾನಮ್ಮ, ಇನ್ಮೇಲೆ ಹಾಗೆಲ್ಲ ಯೋಚನೆ ಕೂಡ ಮಾಡಲ್ಲ. ಆದರೆ ನೀವು ಕಾಣಿಸ್ತಾ ಇಲ್ಲ ಅಂದಾಗ ನನ್ನ ಹೃದಯನೇ ನಿಂತು ಹೋದಾಗ ಅನಿಸಿತ್ತು. ನಾನು ಕೊಟ್ಟ ಆಘಾತ ಸಣ್ಣದಲ್ಲಲ್ವಲ್ಲ ಎಂದವನ ಕಣ್ಣು ತುಂಬಿ ಬಂದಿತ್ತು. ನೀನು ಈ ಮನೆ ಮಗ ಅನ್ನೋದು ಆಘಾತದ ವಿಷಯ ಅಲ್ಲ ಅಭಿ, ಸಂತೋಷದ ವಿಷಯ. ಈ ವಂಶದ ಕುಡಿ ಇಷ್ಟು ಸಜ್ಜನ ಅನ್ನೋದು ಹೆಮ್ಮೆ ವಿಷಯ ಅಲ್ವೇ ಎಂದ ಜಾನಮ್ಮನನ್ನೇ ರಪ್ಪೆ ಪಿಳುಕಿಸದೆ ನೋಡಿದ ಅಭಿ. ಹಣೆಯ ಮೇಲಿದ್ದ ಕುಂಕುಮ, ಗಲ್ಲಕ್ಕೆ ಹಚ್ಚಿದ್ದ ಅರಿಶಿನ, ಮೂಗಲ್ಲಿ ಹೊಳೆಯುತ್ತಿದ್ದ ನತ್ತು, ಕಣ್ಣಲ್ಲಿ ತುಂಬಿ ತುಳುಕುತ್ತಿದ್ದ ವಾತ್ಸಲ್ಯ ಎಲ್ಲವನ್ನೂ ಕಂಡ ಅಭಿಗೆ ಗುಡಿಯಲ್ಲಿ ಶ್ರೀರಾಮನ ಪಕ್ಕದಲ್ಲಿ ನಿಂತಿರುವ ಸೀತಾಮಾತೆಯೇ ಜೀವ ತಳೆದು ಬಂದಂತನಿಸಿತ್ತು. ಅಯ್ಯೋ ಜಾನಕಿ, ಹೊಳೆಗೆ ಹಾರ್ಕೊಂಡ್ಬಿಟ್ಟಿಯೇನೆ? ಕೊನೆಗೂ ಈ ಮನೆಯವ್ರು ನಿನ್ನ ಸಾವಿಗೆ ನೂಕೆ ಬಿಟ್ರಾ ನಿನ್ನ ಈ ಸ್ಥಿತಿಲಿ ಎನ್ನುತ್ತಾ ಎದೆ ಎದೆ ಬಡಿದುಕೊಳ್ಳುತ್ತಾ ಘನಪಾಟಿಗಳ ಮನೆಯ ಅಂಗಳಕ್ಕೆ ಓಡಿ ಬಂದ ಶಾಂತ ಅಭಿಯ ಜೊತೆ ನಿಂತಿದ್ದ ಜಾನಕಿಯನ್ನು ಕಂಡು ಭೂತ ದರ್ಶನವಾದಂತೆ ನಿಂತರು. ಇವರ ಕೂಗಾಟ ಅರಚಾಟ ಕೇಳಿ ಮನೆಯ ಒಳಗೆ ಇದ್ದ ಅನಿಲ, ಯಶೋದಾಜ್ಜಿ ಎಲ್ಲರೂ ಅಂಗಳಕ್ಕೆ ಬಂದಿದ್ದರು. ಜಾನಕಿ, ನಿಂಗೇನೂ ಆಗಿಲ್ವಾ? ನೀನು ಹೊಳೆಗೆ ಹಾರ್ಕೊಂಡೆ ಅಂತ ಎನ್ನುತ್ತಾ ತನ್ನ ಹಿಂದೆಯೇ ಓಡಿ ಬಂದಿದ್ದ ಸಿಂಧುವಿನ ಮುಖ ನೋಡಿ ಮಾತು ನಿಲ್ಲಿಸಿದರು. ಹೇಳಿ ದೊಡ್ಡಮ್ಮ, ಅತ್ತೆ ಹೊಳೆಗೆ ಹಾರ್ಕೊಂಡು ಪ್ರಾಣ ಬಿಟ್ರು ಅಂತ ಈ ನಿಮ್ಮ ಮುದ್ದು ಸೊಸೆ ಹೇಳಿದ್ಲಾ? ಸಿಂಧುವಿನ ಕಡೆ ನೋಡುತ್ತಾ ಕಣ್ಣಲ್ಲೇ ಕೆಂಡ ಕಾರುತ್ತಾ ಹೇಳಿದ ಅನಿಲ. ಇಲ್ಲಪ್ಪ, ನಾನೇನೂ ಹೇಳಲಿಲ್ಲ ತೊದಲುತ್ತಾ ಹೇಳಿದಳು ಸಿಂಧು. ಅನಿಲ ಹೊಳೆಗೆ ಹಾರಿದಾಗ ಅಲ್ಲಿದ್ದ ಜನರೆಲ್ಲ ಜಾನಕಿಯಮ್ಮ ಹೊಳೆಗೆ ಹಾರಿದರ ಬಗ್ಗೆ ಮಾತನಾಡುತ್ತಿದ್ದುದನ್ನು ಕೇಳಿಸಿಕೊಂಡ ಸಿಂಧು ಸೀದಾ ಓಡಿ ಹೋಗಿ ಆ ವಿಷಯವನ್ನು ಶಾಂತಾಳ ಕಿವಿಗೆ ಉಸುರಿದ್ದಳು. ಮತ್ತೆ ದೊಡ್ಡಮ್ಮ ಯಾಕೆ ಹಾಗೆ ಹೇಳ್ತಿದ್ದಾರೆ ಎಂದಾಗ ಸಿಂಧು, ನಂಗೇನು ಗೊತ್ತು, ಈ ಅತ್ತೆ ಎದೆ ಬಡ್ಕೊಂಡು ಬೀದಿಲಿ ಓಡ್ ಬರ್ತಾ ಇರೋದನ್ನು ಕಂಡು ನಾನು ಇವ್ರ ಹಿಂದೆ ಓಡ್ ಬಂದೆ ಅಷ್ಟೇ ಎಂದಳು ಸತ್ಯದ ತಲೆ ಮೇಲೆ ಹೊಡೆದಂತೆ. ಶಾಂತ ಒಂದು ಕ್ಷಣ ತಮ್ಮ ಸೊಸೆ ಹೇಳಿದ ಸುಳ್ಳನ್ನು ಕೇಳಿ ಅಪ್ರತಿಭರಾಗಿ ನಿಂತರು. ಸಿಂಧು ಕಣ್ಣಲ್ಲೇ ಅತ್ತೆಗೆ ಸಂಭಾಳಿಸುವಂತೆ ಬೇಡಿಕೊಂಡಳು. ಅಯ್ಯೋ, ನೀನೇನೋ ಎಲ್ಲದಕ್ಕೂ ನಮ್ಮ ಸಿಂಧುನೇ ಹೊಣೆ ಮಾಡ್ತೀಯಾ? ನಾನಲ್ಲಿ ಜನ ಎಲ್ಲ ಹೊಳೆಗೆ ಹಾರಿದ್ಲು ಅನ್ನೋದನ್ನು ಕೇಳಿಸ್ಕೊಂಡೇ ಬಂದಿದ್ದು. ಎಷ್ಟಾದರೂ ನಮ್ಮನೆ ಹೆಣ್ಮಗಳಲ್ವೇ, ದುಃಖ ಆಯ್ತಪ್ಪ, ಅದೂ ತಪ್ಪೇ ನಿನ್ನ ದೃಷ್ಟಿಲಿ ಎಂದು ಜೋರು ಮಾಡಿ ಅನಿಲನ ಬಾಯಿ ಮುಚ್ಚಿಸುವ ಪ್ರಯತ್ನ ಮಾಡಿದರು. ಆದರೆ ಅಷ್ಟರಲ್ಲೇ ಅವರಿಬ್ಬರ ಕಣ್ಣುಗಳ ಸನ್ನೆಯ ಮಾತು ಅಭಿ ಹಾಗೂ ಅನಿಲ ಇಬ್ಬರ ಕಣ್ಣಿಗೂ ಬಿದ್ದಾಗಿತ್ತು. ಏನತ್ಗೆ, ನಾನು ಈಜೋದ್ರಲ್ಲಿ ಎತ್ತಿದ ಕೈ ಅನ್ನೋದು ಮರ್ತೋಯ್ತಾ ನಿಮಗೆ? ಹೊಳೆಗೆ ಬಿದ್ದರೆ ಅಣ್ಣನ್ನೇ ಹಿಂದಿಕ್ತೀನಿ ಅನ್ನೋದನ್ನು ಮರ್ತು ಬಿಟ್ಟಿದ್ದೀರಾ ಅನಿಸುತ್ತೆ ಎಂದವರು ಒಂದು ಕ್ಷಣ ಬಿಟ್ಟು, ನನ್ನ ಮನೆಯವ್ರ ಮೇಲೆ ಆಪಾದನೆ ಮಾಡೋ ಮುಂಚೆ 10 ಸಾರಿ ಯೋಚನೆ ಮಾಡಿ ಮಾತಾಡಿ ಅತ್ಗೆ ಎಂದರು ಜಾನಕಿ ಕಠಿಣ ಸ್ವರದಲ್ಲಿ. ತನ್ನ ತಾಯಿ ತಂದೆಯ ಸ್ಥಾನದಲ್ಲಿ ನಿಂತಿರುವ ಅತ್ತೆ ಮಾವನ ಮೇಲೆ ಆಪಾದಿಸುವಂತೆ ಮಾತಾಡಿದ್ದು ಜಾನಕಿ ಅವರಿಗೆ ಬೇಸರದ ಜೊತೆಗೆ ಕೋಪವನ್ನೂ ಉಂಟು ಮಾಡಿತ್ತು. ಇದೇ ನೋಡಿ, ಈ ಡ್ರಗ್ ನಿಮ್ಮ ತಾಯಿಯವರ ಇಂದಿನ ಸ್ಥಿತಿ ಕಾರಣ. ಸುಮಾರು 15 ವರ್ಷಗಳಿಂದ ಈ ಡ್ರಗ್ಗು ಇಂಜೆಕ್ಷನ್ನು, ಮಾತ್ರೆ, ಕ್ರೀಮು ಹೀಗೆ ಬೇರೆ ಬೇರೆ ರೂಪದಲ್ಲಿ ಅವ್ರ ಬಾಡಿನ ಸೇರ್ತಾ ಇದೆ. ಇದ್ರ ಗುಣ ಹೇಗೆ ಅಂದರೆ ಸೇವಿಸಿದವ್ರ ಮನಸ್ಸನ್ನು ಉಲ್ಲಾಸವಾಗಿಡುತ್ತೆ, ತುಂಬ ಎನರ್ಜೆಟಿಕಲ್ ಫೀಲ್ ಕೊಡುತ್ತೆ, ಚರ್ಮಕ್ಕೆ ಹೊಸ ಕಾಂತಿ, ಮುಖದ ಮೇಲಿನ ನೆರಿಗೆ ಕಡಿಮೆ ಮಾಡೋದು ಎಲ್ಲ ಮಾಡುತ್ತೆ. ತಮ್ಮ ಟೇಬಲ್ ಮೇಲಿದ್ದ ಬಾಟಲ್ ಒಂದನ್ನು ತೋರಿಸುತ್ತಾ ಹೇಳುತ್ತಿದ್ದರು ಡಾಕ್ಟರ್. ಅರೆ, ಒಳ್ಳೇದೇ ಆಯ್ತಲ್ಲ, ಇಷ್ಟೆಲ್ಲ ಒಳ್ಳೇದು ಮಾಡೋ ಇದರಿಂದ ಮಮ್ಮನಿಗೆ ಹೇಗೆ ಕೆಟ್ಟದಾಗೋದಕ್ಕೆ ಸಾಧ್ಯ? ಇದರಿಂದ ಯಾಕೆ ಮಮ್ಮ ಹೀಗಾದ್ಲು? ಆತುರದಿಂದ ಕೇಳಿದಳು ಅಂಜು. ನಸುನಕ್ಕ ಡಾಕ್ಟರ್, ನಿನ್ನಮ್ಮ ಮೊದಲಿಂದನೂ ದುರ್ಬಲ ಮನಸ್ಥಿತಿಯವರು. ಅವರಿಗೆ ನಾನೇ ಎಲ್ಲರಿಗಿಂತ ಶ್ರೇಷ್ಠ ಆಗಿರಬೇಕು ಅನ್ನೋ ಹಂಬಲ, ಅದಕ್ಕಾಗಿ ಏನು ಮಾಡೋದಕ್ಕೂ ತಯಾರು ಅನ್ನೋ ಮನಸ್ಥಿತಿಯವರು. ಇದನ್ನು ಕೇವಲ ಒಬ್ಬ ಡಾಕ್ಟ್ರಾಗಿ ಮಾತ್ರ ಹೇಳ್ತಾ ಇಲ್ಲ, ಅವರ ಕ್ಲೋಸ್ ಫ್ರೆಂಡಾಗಿ ಹೇಳ್ತಾ ಇದ್ದೀನಿ. ನನ್ನ ಅವರ ಸ್ನೇಹ ನಿನ್ನೆ ಮೊನ್ನೆದಲ್ಲ, ದಶಕಗಳ ಸ್ನೇಹ ನಮ್ಮದು. ನಮಗೆಲ್ಲ ತಿಳಿದಿರೋ ಹಾಗೆ ಅವರಿಗೆ ಅವರ ಸೌಂದರ್ಯದ ಮೇಲೆ ತುಂಬ ಅಭಿಮಾನ. 30-32 ವರ್ಷ ಆಗುವಾಗಲೇ ಅವರಿಗೆ ಮುಪ್ಪಿನ ಯೋಚನೆ ಶುರುವಾಗಿತ್ತು. ಹೇಗಾದರೂ ಮಾಡಿ ಮುಪ್ಪನ್ನು ದೂರ ಇಟ್ಟು ಸದಾ ಯೌವನ ಇರೋ ಹಾಗೆ ಆಗಬೇಕು ಅನ್ನೋ ಹುಚ್ಚು ಯೋಚನೆಗೆ ಬಿದ್ದಿದ್ರು. ಅವರ ಆ ಹಂಬಲನ ತನ್ನ ಸ್ವಾರ್ಥ ಸಾಧನೆಗೆ ಬಳಸ್ಕೊಂಡಿದ್ದು ಜಾನ್. ಜಾನ್ ಅಂಕಲ್ ಅಂದರೆ ಪ್ರಿನ್ಸ್ ತಂದೆ? ಅಂಜು ಕೇಳಿದಾಗ ಹೌದು ಎನ್ನುವಂತೆ ತಲೆಯಾಡಿಸಿದರು ಡಾಕ್ಟರ್. ಜಾನ್ ಅವ್ರ ಫ್ಯಾಕ್ಟ್ರಿಲಿ ಹೊಸ ಹೊಸ ರೀತಿಯ ಔಷಧಿ, ಕ್ರೀಮ್ ಎಲ್ಲ ಸಂಶೋಧನೆ ಮಾಡಿ ತಯಾರಿ ಮಾಡ್ತಾರೆ. ಹೊರಗಡೆ ನೋಡಿಂದ ನೋಡೋದಕ್ಕೆ ಔಷಧಿ ಫ್ಯಾಕ್ಟ್ರಿ, ಆದರೆ ಒಳಗಡೆ ಬಳಸೋದಕ್ಕೆ ಒಪ್ಪಿಗೆ ಸಿಗದೇ ಇರೋ ಎಷ್ಟೋ ಡ್ರಗ್ಸ್ಗಳ ತಯಾರಿ, ಪ್ರಯೋಗ ಎಲ್ಲ ನಡೆಯುತ್ತೆ. ಅದರ ನೆಪದಲ್ಲಿ ತುಂಬ ಅನ್ಯಾಯಗಳು ಕೂಡ ನಡೆಯುತ್ತೆ.
ಮುಕ್ತ ಅವ್ರ ಸೌಂದರ್ಯದ ಹುಚ್ಚನ್ನು ಬೆಳೆಸ್ಕೊಂಡು ಜಾನ್ ಈ ಡ್ರಗ್ನ ಅವ್ರ ಮೇಲೆ ಪ್ರಯೋಗ ಮಾಡೋದಕ್ಕೆ ಶುರು ಮಾಡ್ದ. ಮೊದಮೊದಲಿಗೆ ಒಳ್ಳೆ ಪರಿಣಾಮನೇ ಕೊಡ್ತು. ಆದರೆ ಸ್ವಲ್ಪ ದಿನದಲ್ಲೇ ಅದರ ಅಡ್ಡ ಪರಿಣಾಮ ಕೂಡ ಪ್ರಾರಂಭ ಆಯಿತು. ಅದನ್ನು ಮುಕ್ತಾಳ್ ಗಮನಕ್ಕೆ ತರದೆ ಮುಚ್ಚಿಟ್ಬಿಟ್ಟ ಜಾನ್. ನಿಮಗೆ ಬೇಸರ ಅನ್ನಿಸ್ಬೋದು, ಮುಕ್ತಾನ ತನ್ನ ಕೈ ಗೊಂಬೆಯಾಗಿ ಮಾಡ್ಕೊಳ್ಳೋದಕ್ಕೋಸ್ಕರ ಈ ಡ್ರಗ್ ಡೋಸ್ ಹೆಚ್ಚಿಸ್ತಾ ಅವರೊಂದಿಗೆ ಅನೈತಿಕ ಸಂಬಂಧ ಕೂಡ ಬೆಳೆಸ್ದ. ಆ ಮಾತು ಕೇಳಿ ಬಿಕ್ಕಿ ಬಿಕ್ಕಿ ಅಳಲಾರಂಭಿಸಿದಳು ಅಂಜು. ಪಕ್ಕದಲ್ಲೇ ಕುಳಿತಿದ್ದ ಚಾರು ಅಂಜುವಿನ ಬೆನ್ನು ನೇವರಿಸುತ್ತಾ ಸಮಾಧಾನ ಮಾಡಲು ಪ್ರಯತ್ನಪಟ್ಟಳು. ಅಜಯ್ ಕಡೆ ತಿರುಗಿದ ಅಂಜು ಇದೆಲ್ಲ ನಿಜಾನಾ ಎನ್ನುವಂತೆ ನೋಡಿದಳು. ನಿಜ, ತನಗೆ ಆ ವಿಷಯ ತಿಳಿದಿತ್ತು ಎಂಬಂತೆ ತಲೆ ಅಲುಗಾಡಿಸಿ ಅವಮಾನದಿಂದ ತಲೆ ತಗ್ಗಿಸಿದ ಅಜಯ್. ಮುಚ್ಚಿದ ಕಣ್ಣುಗಳಿಂದ ಹೊರಬಂದ ಕಣ್ಣೀರು ಅವನ ದುಃಖ ಹತಾಶೆಯನ್ನು ಹೊರಹಾಕುತ್ತಿತ್ತು. ಒಂದು ಕ್ಷಣ ಮಾತು ನಿಲ್ಲಿಸಿದರು ಡಾಕ್ಟರ್. ಆ ಡ್ರಗ್ನಿಂದಾಗಿ ಜಾನ್ ಮೇಲೆ ಪೂರ್ತಿ ಅವಲಂಬಿತರಾಗಿದ್ದರು ಮುಕ್ತ. ಮುಕ್ತಾನ ಮೂಲಕ ಬೇಕಾದಷ್ಟು ಕಾನೂನಿಗೆ ವಿರುದ್ಧವಾದ ಕೆಲಸ ಮಾಡಿಸ್ದ. ನಿಮ್ಮ ಅಜ್ಜ ಕಟ್ಟಿಸಿದ ಆಸ್ಪತ್ರೆಯಲ್ಲಿ ಬೇಕಾದಷ್ಟು ಅವ್ಯವಹಾರ ಮಾಡ್ತೊಡಗಿದ್ದ. ಮೊದಮೊದಲು ಇದು ನಿಮ್ಮ ತಂದೆಯವ್ರ ಗಮನಕ್ಕೆ ಬರಲಿಲ್ಲ. ನಿಧಾನವಾಗಿ ವಿಷಯ ತಿಳಿತು. ಆದರೆ ಕಾಲ ಮಿಂಚು ಹೋಗಿತ್ತು. ಜಾನ್ ಅವರಿಂದ ಬೇಕಾದಷ್ಟು ಅನ್ಯಾಯಗಳು ನಡೆದು ಹೋಗಿತ್ತು. ನಿಮ್ಮ ತಂದೆ ಕೋದಂಡರಾಮ್ ಅವರು ಜಾನ್ ವಿರುದ್ಧ ಸಾಕ್ಷಿ ಕಲೆ ಹಾಕೋದಕ್ಕೆ ಶುರು ಮಾಡಿದ್ರು. ಅದರ ಪರಿಣಾಮನೇ ನಿಮ್ಮ ಅಜ್ಜನ ಸಾವು ಮತ್ತು ನಿಮ್ಮ ತಂದೆ ಅನಾರೋಗ್ಯ ಎಂದು ಹೇಳಿ ನಿಟ್ಟುಸಿರು ಬಿಟ್ಟರು. ಇಲ್ಲಿಗೆ ಇಂದಿನ ಸಂಚಿಕೆ ಮುಗಿಯಿತು. ಮುಂದಿನ ಕಥೆ ಮುಂದಿನ ಸಂಚಿಕೆಯಲ್ಲಿ. ಕಥೆ ಇಷ್ಟವಾಗಿದ್ದರೆ ಹೆಚ್ಚು ಹೆಚ್ಚು ಜನರಿಗೆ ಶೇರ್ ಮಾಡಿ, ಕಥೆಯನ್ನು ಲೈಕ್ ಮಾಡಿ, ಕಾಮೆಂಟ್ ಸೆಕ್ಷನ್ನಲ್ಲಿ ನಿಮ್ಮ ಅಭಿಪ್ರಾಯ ತಿಳಿಸಿ ಪ್ರೋತ್ಸಾಹಿಸಿ. ಧನ್ಯವಾದಗಳು.